ಗುಮ್ಮಟ್ ಇರ್ಲಾರ್ದು ಗೋಲ್ ಗುಮ್ಮಟ್ ಯಾವ ರೀತಿ ಕಾಣಿಸ್ತದ ಅನ್ಕರ್ ನೋಡ್ರಿ. ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತ ನಾನು ನಿಮಗೊಂದು ಹೊಸ ಒಂದು ಪ್ಲೇಸ್ ತೋರಿಸ್ತೀನಿ. ಅದು ಏನಪ್ಪಾ ಅಂತಂದ್ರ ವಿಶ್ವದಾಗೆ ಎರಡು ಗೋಲ್ ಗುಮ್ಮಟ್ ಅದಾವ, ಅಂದ್ರೆ ಎರಡು ಗುಮ್ಮಟ್ ಅದಾವ ದೊಡ್ಡ. ಅದ್ರಾಗ ಒಂದು ನಮ್ಮ ಬಿಜಾಪುರ ಒಳಗ ಕಟ್ಟಿದಾರಲ್ಲ ಗೋಲ್ ಗುಮ್ಮಟ, ಅದು ಯಾವ ರೀತಿ ಕಟ್ಟಿದಾರ ಅನ್ನೋಕೆ ಒಂದು ನಕ್ಷೆ ಐತಿ. ಆ ನಕ್ಷೆನೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇದ್ದಿರ್ಬೋದು ಇಲ್ಲಿ ಹಿಂದ್ಗಡೆ ಪ್ರತಿಯೊಂದು ನಾನು ನಿಮ್ಗೆ ಪಿನ್ ಟು ಪಿನ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡುತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ಮುಂದೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿ ಸ್ನೇಹಿತರೆ. ಬರ್ರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋದು ಏನಂತಂದ್ರ, ನಮಗ ಗೋಲ್ ಗುಮ್ಮಟ್ ಒಳಗ ಕೆಳಗಡೆ ಸಮಾಧಿ ಮಾಡಿರ್ತಾರಲ್ಲ, ಅಲ್ಲಿ ಹೊಲಕ್ ನಮಗ್ ಬಿಡಲ್ಲ. ಆದ್ರ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ, ಕೆಳಗಡೆ ಯಾವ ರೀತಿ ಅವರು ಸಮಾಧಿ ಮಾಡಿರ್ತಾರ, ಯಾವ ರೀತಿ ಕೆಳಗಡೆ ಕಟ್ಟಿರ್ತಾರ, ಅಂದ್ರ ಭೂಮಿ ಒಳಗ ಕೊರೆದು ಕಟ್ಟಿರ್ತಾರಲ್ಲ, ಸಮಾಧಿ ಮಾಡಿರ್ತಾರ, ಅದು ಯಾವ ರೀತಿ ಕಟ್ಟಿರ್ಬೋದು ಅಂತ ನಾವೆಲ್ಲ ಯೋಚನೆ ಮಾಡಿರ್ತೀವಿ. ಆದ್ರ ನಮಗಲ್ಲಿ ಗೋಲ್ ಗುಮ್ಮಟ್ ಒಳಗ ನಮಗ ಹೊಲಕ್ ಬಿಡಲ್ಲ ಸ್ನೇಹಿತರೆ. ಆದ್ರ ಇವಾಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಬರ್ರಿ. ಅದು ಯಾವ ರೀತಿ ಸ್ನೇಹಿತರೆ, ಬರ್ರಿ, ನಾನು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಕೆಳಗಡೆನೆ. ಅದು ಅಲ್ಲಿ ಏನೇನೈತಿ, ಯಾವ ರೀತಿ ಅದ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಬರ್ರಿ ಸ್ನೇಹಿತರೆ, ಹೋಗಂಬ ಅಲ್ಲಿ ನೀಟಾಗಿ. ನೀವು ಎಲ್ಲಿ ನೋಡಿದ್ರೆ ಗೋಲ್ ಗುಮ್ಮಟ್ ಒಳಗೆ ನೋಡಿರ್ತೀರಿ, ಇದು ಏನಪ್ಪ ಕೆಳಗ ಇದು ಹಿಂಗ್ಯಾಂಗ ಇದ್ದಿರ್ತದೆ, ಸುರಂಗ ಮಾರ್ಗ ಏನು ಅಂತ ಎಲ್ಲ ಅನ್ಕೊಂಡಿರ್ತೀವಿ. ಇದು ಸುರಂಗನ ಮಾರ್ಗ ಅಲ್ಲ, ಏನೂ ಅಲ್ಲ. ಕೆಳಗಡೆ ಐತಲ್ಲ, ಕೆಳಗಡೆ ಇದು ಇದ್ದಿರ್ತದಲ್ಲ, ಸಮಾಧಿ ಇರ್ತದಲ್ಲ, ಅದ್ರ ಕೆಳಗಡೆ ಬೆಳಕು ಹೋಗೋ ಸಲುವಾಗಿ ಈ ರೀತಿ ಮಾಡಿರ್ತಾರೆ ಸ್ನೇಹಿತರೆ. ಬರ್ರಿ, ನಾನು ನಿಮ್ಗೆ ತೋರಿಸ್ತೀನಿ ಇದು ಹೆಂಗೈತೆ ಅಂತ. ಸ್ಟೋನ್ ಅಂದ್ರೆ ಈ ಹಸಿರು ಕಲ್ಲಿನ ಮ್ಯಾಗ ಯಾವ ರೀತಿ ಡಿಸೈನ್ ಮಾಡಿದಾರೆ ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಂದರವಾಗಿ ಡಿಸೈನ್ ಮಾಡಿದಾರೆ ಅಂತ ನೋಡ್ತಾ ಇರ್ಬೋದು. ನೋಡ್ರಿ, ಇಲ್ಲಿ ಬಂದಿರ್ತಾರ, ಬಂದ್ ಏನ್ ಮಾಡ್ತಾರೆ, ಮ್ಯಾಗಿಂದ ಇಷ್ಟ ನೋಡ್ಕೊಂತ ಹೋಗ್ಬಿಡ್ತಾರೆ. ಇದು ಬರ್ತಾರ, ಇದು ಮ್ಯಾಗಿದ್ ನೋಡ್ತಾರ, ವಾಪಸ್ ಹೋಗ್ಬಿಡ್ತಾರ. ಹಂಗ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಕೆಳಗಡೆ ನಾನು ಏನೈತೆ ಅಂತ ನೋಡ್ಕೊಂಡ್ ಹೋಗ್ರಿ. ಆದ್ರೆ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ಅದು. ಅದು ಹಿಂದ್ಗಡೆ ಐತಲ್ಲ, ಅದು ಎದ್ದಕ್ಕೆ ಕಾಣಿಸಲ್ಲ, ಅಷ್ಟು ಮಂದಿ ಕಣ್ಣಿಗೆ ಬೀಳಲ್ಲ. ಅದ್ರ ಸಲ ನಾ ಏನ್ ಮಾಡ್ತೀನಿ ನಿಮ್ಗೆ ಹೇಳ್ತೀನಿ, ಬರ್ರಿ. ಹಿಂಗ್ ಬರ್ತಿರಲ್ಲ, ಇಲ್ಲಿ ಬಂದ್ ಬಳಕ ಏನಂತಂದ್ರ ಲೆಫ್ಟ್ ಸೈಡಿನಿಂದ ನೀವು ಅದ್ರ ಹಿಂದ್ಗಡೆ ಐತಲ್ಲ, ಹಿಂದ್ಗಡೆ ಒಂದು ಬಾಗಿಲು ಐತಿ, ಆ ಬಾಗಿಲ ಮುಖಾಂತರ ಹೋಗ್ಬೋದು. ಇಲ್ಲಿ ನೋಡ್ಬೋದು ನೀವು, ಇದು ಮುಚ್ಚಿದ ಒಂದು ಇದು ಕಾಣಿಸಕತ್ತೈತಾ, ಇದು ನೋಡ್ತಾ ಇದ್ರಲ್ಲ ಆಕಾರ ಗುಮ್ಮಟಪ್ಲೆ ಕಾಣಿಸ್ತಾ, ಹಾ ಈಗ ಕಾಣಿಸ್ತಾ ಇದ್ದಲ್ಲ, ಅದು ನಾಲ್ಕು ಸೈಡ್ ಅಂದ್ರೆ ಸುತ್ತಮುತ್ತ ಎಲ್ಲ ಇದ್ದು AC system ಇದ್ದಪ್ಲೆ ಇದ್ದಿತ್ತು. ಅದನ್ನ ಈಗ ಮುಚ್ಚಿದಾರ. ಯಾಕೆ ಮುಚ್ಚಿದಾರ ಅಂದ್ರೆ ಸುತ್ತಲಿರುವಂತ ಗಾಳಿ ಎಲ್ಲ ಹೋಲುಕತ್ತೊಳಗ. ಇದು ಯಾವ ರೀತಿ ಕಟ್ತಿರಪ್ಪ ಅಂತಂದ್ರ ಮೊದಲ ಅಂಡರ್ ಗ್ರೌಂಡ್ ಕಟ್ಕೋತ ಬರ್ತಿರು, ಆಮೇಲೆ ಮೇಲ್ಗಡೆ ಒಂದು ಒಂದು step by step by step by ಕಟ್ಕೋತ ಬರ್ತಿರ ಅವ್ರು. ನೀವು ಮುಂದ್ಗಡೆಯಿಂದ ಲೆಫ್ಟ್ ಸೈಡ್ ಐಸಿ ಈ ಕಡೆ ಬಂದ್ರಿ ಅಂದ್ರ, ಈ ಸೈಡ್ ಬಂದ್ರಿ ಅಂದ್ರೆ ಇಲ್ಲೊಂದು ಬಾಗಿಲು ಕಾಣಿಸುತ್ತೆ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ಒಳಗಡೆ ಇಲ್ಲಿ ಹೋಗ್ಬೋದು. ಇಲ್ಲ ಅಂಡರ್ ಕನ್ಸ್ಟ್ರಕ್ಷನ್ ಒಳಗ ಕಾಣಿಸ್ತೈತಿ, ನೋಡ್ತಿರಬಹುದು ಯಾವ ರೀತಿ ಅಂತನ್ಕರೆ ಏನೆಲ್ಲ ಇದೆ ಅಂತ ತೋರಿಸ್ತಾ ಇದೀನಿ ನೋಡ್ರಿ. ಇದು ಐತಲ್ಲ, ಇದೇ ಮೇನ್ ಸಮಾಧಿ ಸ್ನೇಹಿತರೆ. ಇದು ಐತಲ್ಲ, ಇದು ಸಮಾಧಿ. ಇಲ್ಲಿ ಸುತ್ತ ಸುತ್ತ ನೀವು ಇಲ್ಲಿ ನೋಡ್ಬೋದು, ಇದು ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದಾರಪ್ಪ ಕೆಳಗೆ ಅಂಡರ್ ಕನ್ಸ್ಟ್ರಕ್ಷನ್ ಒಳಗ. ಇನ್ನ ಕನ್ಸ್ಟ್ರಕ್ಷನ್ ಒಳಗೆ ಐತಿ ಇದು, ಇನ್ನ ಕಟ್ಟಿಲ್ಲ ನೋಡ್ಬೋದು. ಇನ್ನ ಇದು ಪ್ಲಾಸ್ಟರ್ ಮಾಡಿಲ್ಲ. ಯಾವ ರೀತಿ ಜೋಡಣೆ ಮಾಡಿದಾರ ನೋಡಿ, ಇಲ್ಲಿ ಕಲ್ಲು ಒಂದಕ್ಕೊಂದು ಯಾವ ರೀತಿ ಜೋಡಣೆ ಮಾಡಿದಾರ ನೋಡ್ತಾ ಇದಾರಲ್ಲ. ಇನ್ನ ಇದು ಮಾಡಿದಿಲ್ಲ, ನೋಡ್ತಾ ಇದಾರಲ್ಲ. ಅದೊಂದು ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ರೀತಿಯಿಂದ ನೋಡ್ಕೋಬಹುದು. ನಾನು AC system ಅಂತಂದಲ್ಲ, ಅದೇ ನೋಡಿ, ಇದು AC system ಯಾವ ರೀತಿ ವರ್ಕ್ ಮಾಡುತ್ತಾ. ಈಗೆಲ್ಲ ಅದು ಮುಚ್ಚಿಬಿಟ್ಟಿದ್ದಾರೆ, ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಗಾಳಿ ಬರೋದಾಗ್ಲಿ ಮತ್ತು ಪ್ರಾಣಿ ಪಕ್ಷಿಗಳು ಬರ್ತಾ ಇದ್ವು, ಅದ್ರ ಸಲ ಮುಚ್ಚಿದಾರ. ಇನ್ನೊಂದು ನೋಡ್ಬೋದು ನೀವು ಏನಪ್ಪ ಅಂದ್ರೆ ಇಂಟ್ರೆಸ್ಟಿಂಗ್. ನಾ ಮೇಲ್ಗಡೆ ಹೇಳ್ದೆ, ನಾನು ನಿಮ್ಗೆ ಮೇಲ್ಗಡೆ ತೂತು ಕಾಣಿಸ್ತಾ, ಕೆಳಗಡೆ ಸುರಂಗ ಮಾರ್ಗ ಇದ್ದಿರ್ಬೋದು ಏನಪ್ಪ ಅಂತ ನಾವೆಲ್ಲ ಥಿಂಕ್ ಮಾಡ್ಕೊತಿರ್ತೀವಿ. ಸುರಂಗ ಮಾರ್ಗ ಅಂತ ಏನೂ ಇಲ್ಲ, ಈ ರೀತಿ ಇರ್ತೈತಿ ನೋಡ್ರಿ. ನೋಡ್ತಾ ಇದ್ರಲ್ಲ, ಅಂದ್ರೆ ಕೆಳಗಡೆ ಇಲ್ಲಿ ಯಾವ ರೀತಿ ಬೆಳಕು ಬರ್ತಾ ಇರಲ್ಲ, ಇವಾಗ ಸ್ವಲ್ಪ ಲೈಟಿನ ಸಿಸ್ಟಮ್ ಬಂದೈತಿ, ಎಲೆಕ್ಟ್ರಿಸಿಟಿ ಬಂದೈತಿ, ಮುಂಚೆ ಇದ್ದಿದ್ದಿಲ್ಲ. ಆದ ಕಾರಣ ಏನು ಮಾಡಿದಾರೆ ಅಂದ್ರೆ ಈ ರೀತಿ ಬೆಳಕು ಬರ್ತೈತಿ ನೋಡ್ಬೋದು. ಅಲ್ಲೊಂದು ಐತಿ ಬೆಳಕು ಬರೋ ಸಲುವಾಗಿ, ಈಗ ಇಲ್ಲೊಂದು ಬೆಳಕು ಬರೋ ಸಲುವಾಗಿ ಐತಿ, ಇಲ್ಲೊಂದು ಬೆಳಕು ಬರೋ ಸಲುವಾಗಿ ಐತಿ, ಈ ರೀತಿ ಐತಿ ನೋಡ್ತಾ ಇರ್ಬೋದು. ಇದು ಐತಲ್ಲ, ಇದು ರಿಯಲ್ ಆಗಿರುವಂಥ ಸಮಾಧಿ ಸ್ನೇಹಿತರೆ. ಇದು ರಿಯಲ್ ಆಗಿರುವಂಥ ಸಮಾಧಿ ನೋಡ್ತಾ ಇದ್ರಲ್ಲ, ಇದು ರಿಯಲ್ ಆಗಿರುವಂಥದ್ದು. ಅಲ್ಲಿ ಮೇಲ್ಗಡೆ ಇರೋದೆಲ್ಲ ಡಮ್ಮಿ ಸ್ನೇಹಿತರೆ. ಇದು ರಿಯಲ್ ಆಗಿರುವಂಥದ್ದು ನೋಡ್ತಾ ಇದ್ರಲ್ಲ, ಅಲ್ಲಿ ಮೇಲ್ಗಡೆ ಇರೋದು ಡಮ್ಮಿ, ಇದು ರಿಯಲ್ ಆಗಿರುವಂಥದ್ದು ಸಮಾಧಿ. ಯಾರ್ದಂತ ಅಷ್ಟು ಗೊತ್ತಿಲ್ಲ, ಇನ್ನು ಯಾರೂ ಅಷ್ಟು ಇಲ್ಲಿ ಯಾವುದೇ ರೀತಿ ಉಲ್ಲೇಖ ಎಲ್ಲ ಏನಿಲ್ಲ. ಇನ್ನು ಇದು ಪ್ಲಾಸ್ಟರ್ ಮಾಡಲಾರ್ದೆ ಯಾವ ರೀತಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಯಾರ್ದೋ ಅದು ಅವ್ರದ್ದು ಸಂಬಂಧಿಕರದೇ ಇದ್ದಿರ್ಬೋದು, ಇದು ಆದಿಲ್ಶಾಹಿಯ ಸಂಬಂಧಿಕರದೇ ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಂತೂ ಐತಿ ನೋಡಿ ಸ್ನೇಹಿತರೆ. ಇದು ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ಕೆಳಗಡೆ. ಈಗ ಗೋಲ್ ಗುಮ್ಮಟ್ ಒಳಗೆ ಹೋಲಕ್ಕ ಬಿಡಲ್ಲ, ಆದ್ರೆ ಇಲ್ಲಿ ಬರ್ಬೋದು, ಬಂದರು ನೋಡ್ಕೊಂಡು ಹೋಗ್ರಿ. ಗೋಲ್ ಗುಮ್ಮಟ್ ಒಳಗೆ ಏನೈತೆ ಅನ್ನೋದು ತಿಳ್ಕೊಬೇಕು ಆಸೆ ಇರ್ತೈತಲ್ಲ, ಅವ್ರು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಯಾರೆಲ್ಲ ಆಸೆ ಇರ್ತೈತೋ ಅವ್ರು ಇಲ್ಲಿ ಬಂದು ನೋಡ್ಕೊಂತ ಹೋಗ್ಬೋದು. ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಫೌಂಟೇನ್ ಇದಾವ. ಇಲ್ಲಿ ನೋಡ್ಬೋದು, ಅಷ್ಟ ಅಂದ್ರೆ 8 ಮುಖಗಳು ಮಾಡಿದವ ಸ್ನೇಹಿತರು ನೋಡ್ತಾ ಇರ್ಬೋದು. ಒಂದು ಅಂದ್ರೆ ದಿಲ್ ಶೇಪ್ ಒಳಗೆ ಇದ್ದಪ್ಪ 8 ಮುಖಗಳದಾವ ನೋಡ್ತಾ ಇದ್ರಲ್ಲ. ಪ್ರತಿಯೊಂದು ಐತಿಹಾಸಿಕ ಸ್ಥಳದಲ್ಲಿ ಈ ರೀತಿ ಇದಾವೆ ಸ್ನೇಹಿತರೆ. ಯಾಕಂದ್ರೆ ಪ್ರತಿಬಿಂಬ ಬೀಳೋ ಸಲುವಾಗಿ ಇದ್ದಿರ್ಬೋದು, ಅಥವಾ ಏನಾದರೂ ಸ್ವಲ್ಪ ಎಂಜಾಯ್ಮೆಂಟ್ ಆಗಲಿ, ಏನಾದರೂ ಅಂದ್ರೆ ತಂದು ಅವ್ರ ಸ್ನಾನ ಮಾಡೋ ಸಲುವಾಗಿನೂ ಮಾಡ್ಕೊಂಡಿರ್ಬೋದು, ಯಾವುದೊಂದು ಉದ್ದೇಶಕ್ಕೆ ಮಾಡ್ಕೊಂಡಿರ್ಬೋದು ಸ್ನೇಹಿತರೆ. ಇಲ್ಲಿ ಈ ರೀತಿ ನಾವು ಇದಕ್ಕೆ ಬಂದ ಬಳಿಕ ಈ ರೀತಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಅದು ಫ್ರಂಟು, ಇದು ಬ್ಯಾಕ್ ಸ್ನೇಹಿತರೆ. ನಾನು ಅವಾಗ ತೋರಿಸ್ದಲ್ಲ, ಇದು ಇನ್ನ ಕನ್ಸ್ಟ್ರಕ್ಷನ್ ಒಳಗೆ ಐತಿ ನೋಡಿ ಸ್ನೇಹಿತರೆ. ಇದು ಅರ್ಧಕ್ಕೆ ಬಿಟ್ಟಿದ್ದಾರೆ. ಇದು ನಾವು ಈ ಕಡೆ ಹಿಂದಿನ ಮೈಲೆ ಏರಕ್ ಮ್ಯಾಗ ಏರಕ್ ಫುಲ್ ಪೂರ್ತಿ ಇದು ಐತಲ್ಲ. ಮತ್ತೆ ನೋಡ್ರಿ, ಇದನ್ನು ಹಿಂದಿನ ಮೈಲೆ ಪೂರ್ತಿ ಮ್ಯಾಗ ಏರಕ್ ಈಗೆಲ್ಲ ಅರ್ಧಕ್ಕೆ ನಿಂತದಲ್ಲ, ಆ ರೀತಿ ಕಾಣಿಸುತ್ತೆ. ಬರ್ರಿ, ನಾನು ನಿಮಗೆ ಇನ್ನ ಮ್ಯಾಗಿಂದ ಹೋಗಿ ತೋರಿಸ್ತೀನಿ ಸ್ನೇಹಿತರೆ. ನಾನು ನಿಮಗೀಗ ಮೇಲ್ಗಡೆ ಹೋಗಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತದಪ್ಪ ಇದು ಪೂರ್ತಿಯಾಗಿ ಗುಮ್ಮಟ ಇರ್ಲಾರ್ದೆ ಹೆಂಗ್ ಕಾಣಿಸ್ತದ ಅಂತ ಹೇಳಿ. ಮೇಲ್ಗಡೆ ನಾವು ಯಾವ ರೀತಿ ಗೋಲ್ ಗುಮ್ಮಟ ಒಳಗೆ ಮೇಲ್ಗಡೆ ಹೋಗ್ಲಿಕ್ಕೆ ದಾರಿ ಐತಲ್ಲ, ಅದೇ ರೀತಿ ಇಲ್ಲಿ ಕಟ್ಟಿದ್ದಾರೆ. ಇದು ಒಂದೇ ಸ್ವಲ್ಪ ಪೂರ್ತಿಯಾಗಿ ಕಟ್ಟಿದಾರ. ಇನ್ನ ಉಳ್ಕಿವೆಲ್ಲ ಇನ್ನ ಮೂರಿನ ಕಟ್ಟೆ ಇಟ್ಟಲ್ಲ, ಅದು ಅರ್ಧಕ್ಕೆ ಅರ್ಧ ಬಿಟ್ಟಾರ, ಒಂದೊಂದು ಮನಿ ಕಟ್ಟಿಗೆ ಬಿಟ್ಬಿಟ್ಟಾರ. ಬರ್ರಿ, ನಾನು ನಿಮಗೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗೊಂಬರ್ರಿ. ಈ ಒಳಗಡೆ ಹೋಗ್ತೀನಿ ನೋಡ್ಬೋದು. ಇಲ್ಲಿ ಇದಿಷ್ಟೇ ಜಾಗ ಮಾಡಿದಾರೆ, ಅದು ಇಲ್ಲಿ ಸ್ಥಳೀಯರು ಮಾಡ್ದಂಗೆ ಕಾಣಿಸ್ತಾವ ನೋಡ್ಬೋದು. ಬರ್ರಿ ಹೋಗೊಂಬರ್ರಿ. ಬಾ ಬಾ ಬಾ, ಒಳಗೆ ಎಂಟ್ರಿ ಅಲಗತ್ತೀವಿ. ಏ ಹಾ ಹಾ,
ಸಾವ್ಕಾಸ್ ಸಾವ್ಕಾಸ್. ಸೊ ಬ್ರೋ, ನಾವಿಲ್ಲಿ ಹೋಗ್ತೀವ ಒಳಗ?
ನೀವು ಬರ್ತೀರಿ ಬರ್ರಿ ಬ್ರೋ. ಹಾ ಹಾ ಹಾ,
ಇದು ಹೆಂಗ್ರಿ?
ಏ ನಮ್ಮ ದೋಸ್ತ ಎಷ್ಟು ಕಷ್ಟ ಪಡ್ಲಾಗತ್ತ ನೋಡ್ರಿ. ಇರ್ಲ ಬಾ. ಏ ಬಡಿಯಂಗಿತ್ತು.
ಹಾ.
ಅಂತಿಂತು ಹಂಗೋಗ ಮಾಡಿ ಆದಿಲ್ ಶಾಹನ ಒಂದು ಏನದ ಬೇಲಿಯನ್ನು ಭೇದಿಸಿ ಬಂದ್ಬಿಟ್ಟಿವಿ. ಇಲ್ಲಿ ರಾಜ
ಯಪ್ಪ.
ನಾಯಿ.
ರಾಕೆಟ್ ಅಂತಿದ್ವಿ ನಾನಂತೂ. ಆರಾಮ ತಂಪು ಗಾಳಿ ಬರ್ತೈತೆ ನೋಡ್ರಿ, ಗಾಳಿ ಹೆಂಗ್ ಬರುತ್ತೆ.
ಏ ಬ್ರೋ, ಅಲ್ಲಿ ನೋಡ್ರಿ, ಅದೇನದು ಡಿಸೈನ್ ಮಾಡ್ಯಾರ ನೋಡ್ರಿ.
ಡಿಸೈನ್ ಮಾಡಿದ್ರ ಅದು ಗುಮ್ಮಟ ಐತಲ್ಲ,
ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಅದು ಕಂಪ್ಲೀಟ್ ಮಾಡಿಲ್ಲ, ಇನ್ನ ಕೆತ್ತವ್ರ ಇದ್ರು ಅನ್ಸುತ್ತ.
ಡಿಸೈನ್ ಮಾಡಿದ್ರ.
ಇದ್ರ ಮ್ಯಾಲ ಇನ್ನ ಪ್ಲಾಸ್ಟರ್ ಬರ್ತದ ಅನಸ್ತೈತಿ ಅನ್ನಂಗ.
ಇನ್ನೊಂದು
ಯಾಕಂದ್ರ ನಾ ಗೋಲ್ ಗುಮ್ಮಟದಾಗ ನೋಡಿದೆ ಅದು. ಹೌದಲ್ಲ?
ಬರ್ರಿ.
ಮ್ಯಾಲ ಹೋಗೋಣ ಬರ್ರಿ. ಯಪ್ಪ, ಇದು ಏನು ಸ್ಟೆಪ್ ಹಿಂಗೆ ಅದಾವಲ್ಲ.
ಎಷ್ಟು ಯಪ್ಪ ಬಾಬಾ, ಎಷ್ಟು ಮ್ಯಾಕ್ ಅದಾವ ಗೋಲ್ ಗುಮ್ಮಟ್ಕಿಂತ ಮ್ಯಾಕ್ ಅದಾವ ನೋಡಿ ಸ್ಟೆಪ್.
ಆಮೇಲೆ ಇದು ಕರ್ವಿಂಗ್ ಐತಿ, ಇದು ಇರೋದು ಆಗ ಬ್ರೋ ಎಲ್ಲಿ ಹಿಡಿತಿದು?
ಕರೋ ಐತಿ, ಕರೋ ಐತಿ. ಏ ಬಾ ಏ ಬೀಳಂಗಿದ್.
ಯಪ್ಪ, ಇಲ್ಲಿ ಗೋಲ್ ಗುಮ್ಮಟದಾಗ ಹಿಡ್ಯಾಕ ಏನ್ರ ಜಾಗ ಅದಾವಿಲ್ಲ, ಅದನ್ನು ಮಾಡಿಲ್ಲಪ್ಪ ಇವ್ರು.
ಅದನ್ನು ಮಾಡಿಲ್ಲ ಇವರು.
ಇನ್ ಮುಂದ್ ಮಾಡ್ತಿರ್ಬೇಕ ಅನಸ್ತೈತಿ.
ನೀ ಹೇಳಿ ಅದು ಮಾಡ್ತಾರ ತಗೋ ಅವರು.
ಯಪ್ಪ,
ದಮ್ ಬಂತ ಇಷ್ಟೇ ಇರಕ. ಅದೊಂದು. ಇನ್ನೊಂದು ಏನಪ್ಪಾ ಅಂತಂದ್ರ, ನಾವಿಲ್ಲಿ ಪ್ಯಾಂಟಿನ ಹತ್ತಿ ಮೇಲ್ಗಡೆ ಬಂದ ಬಳಿಕ ಯಾವ ಸೈಡ್ ಮತ್ತೆ ಮ್ಯಾಗ ಹೋಲಕ್ ದಾರಿ ಅದ ಅಂತ ಗೊತ್ತೇ ಆಗಲ್ಲ ಇಲ್ಲಿ. ಆ ರೀತಿ ಕಟ್ಟಿದಾರೆ, ಎಲ್ಲಾ ರೀತಿಯಿಂದ ಒಂದೇ ಕಾಣಿಸ್ಬಿಡ್ತಾವೆಲ್ಲ.
ಇಲ್ಲಿ ಪೂರಾ ಕೆತ್ತಾರ ನೋಡ್ರಿ ಇಲ್ಲಿ.
ನೀ ಆಗತ್ತಲ್ಲ ಕೆಳಗೆ ಹೇಳಿ ಅಲ್ಲ ಕೆತ್ತಿನ ತನಕ ಅದಕ್ಕೆ ನಿನ್ ಮಾತು ಕೇಳಿ ಕೆತ್ತಾರ ಬಾ ಅವ್ರು.
ಹಾ, ಇಲ್ಲಿ ಇಲ್ಲಿ ಕೆತ್ತಾರ ತೋರ್ಸರಿ. ಹಾ, ಇಲ್ಲಿ ನೋಡ್ರಿ ಕೆತ್ತಾರಲ್ರಿ. ಒಳಗೆ ಒಂದ್ ಬರ್ರಿ ಮತ್ತೆ.
ಅಲ್ಲ ಬರ್ರಿ ಮತ್ತೆ.
ಎಲ್ಲೆಲ್ಲೂ ಕೇಸರಿ, ಇಲ್ಲೂ ಕೂಡ ಕೇಸರಿ. ವಿಮಲ್
ದೊಡ್ಡ ದೊಡ್ಡ ಅಯ್ಯೋ
ಸಾವಕಾಶ ಹೋಗ್ಬೇಕು, ಯಾಕಂದ್ರ
ಬಿದ್ವಿ ಅಂದ್ರ
ಕರ್ವಿಂಗ್ ಸಿಸ್ಟಮ್ದಾಗ ಇವು ಇದು ಅದಾವ ಕಲ್ಲು.
ನೋಡ್ರಿ, ಇಲ್ಲಿ ಬಂದ್ವಿ ಅಂದ್ರೆ ಯಾವ ಸೈಡ್ ಬಾಗ್ಲದ ಅಂತ ಗೊತ್ತೇ ಆಗಲ್ಲ ಎಲ್ಲಿನೂ. ನೋಡ್ರಿ ನೋಡ್ರಿ, ಎಲ್ಲಿ ಬಂದಿವಿ, ಇಲ್ಲಿ ಬಂದಿವಿ ಈಗ ಗೊತ್ತೇ ಆಗಲ್ಲ, ಆ ರೀತಿ ಕಟ್ಟಿದಾರ. ಇವಾಗ ನಾ ಅರ್ಧ ಬಂದೀನಿ, ಈ ರೀತಿ ಕಾಣಿಸ್ತದೆ. ಬರೀ ಎರಡೇ ಇದು ಮನಿ ಏರಿನಿ, ಈ ರೀತಿ ಮ್ಯಾಕ್ ಬಂದೀವಿ ನಾವು. ಬರೀ ನಾ ಮ್ಯಾಗ ಹೋಗ್ಬೇಕು, ಇನ್ನ ಮೂರೇ ನಾಲ್ಕು ಹೋಗ್ಬೇಕು.
ಫೋಟೋ ಹೊಡೆಯಲು ಹೋಗಿ ಉರುಳಿ ಬಿದ್ದ ಯುವಕ. ಯಪ್ಪ,
ಪೂರ್ತಿ ತುದಿಯಲ್ಲಿ ಯಾವ ರೀತಿ ಅರ್ಧಕ್ಕೆ ಬಿಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಮುಗಿಲು ಕಾಣಿಸ್ತಾ ಇದೆ, ಅದು ಏನೂ ಇಲ್ಲ, ಅಲ್ಲಿ ಕುಲ್ಲ ಐತಿ. ಮತ್ತೆ ಹಂಗೇನ್ ಯಾವ್ದು ತಿಳ್ಕೊಂಡಿದ್ರಿ. ಫೈನಲಿ ಮ್ಯಾಗ ಬಂದು ನಿಂತ್ಕೊಂಡಿವಿ. ನಾನ್ ನಿಮ್ಗೆ ತೋರಿಸ್ತೀವಿ ಈಗ ಗುಮ್ಮಟ್ ಇರ್ಲಾರ್ದು ಗೋಲ್ ಗುಮ್ಮಟ್ ಯಾವ ರೀತಿ ಕಾಣಿಸ್ತದ ಅನ್ಕರ್ ನೋಡ್ರಿ. ಇದೇ ನೋಡ್ರಿ ಗುಮ್ಮಟ್ ಇರೋದು ಗೋಲ್ ಗುಮ್ಮಟ್, ವಿಶ್ವದಾಗೆ ಅತಿ ದೊಡ್ಡದಿದ್ದಿದ್ದು. ಇನ್ನೊಂದ್ ರೀತಿ ನೋಡ್ಬೇಕು, ಯಾವ ರೀತಿ ಬೇಸ್ಮೆಂಟ್ ಮಾಡಿದಾರ ನೋಡ್ರಿ ಅಲ್ಲಿ ಮ್ಯಾಗ ಗುಮ್ಮಟ್ ಹಾಕೋ ಸಲುವಾಗಿ. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಹಿಂದ್ಗಡೆ ಗೋಲ್ ಗುಮ್ಮಟ್ ಕಾಣ್ಸಕತ್ತದ. ಅಲ್ಲಿ ನೋಡ್ರಿ, ಅಲ್ಲಿ ಈಗ ನಾ ಕೈ ಮಾಡ್ತೀನಿ ನೋಡಿ, ಈಗ ಅಲ್ಲಿ ಕಾಣ್ಸಕತ್ತದ. ನಾನು ನಿಮ್ಗೆ ಬ್ಯಾಗ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಇವು ಎರಡು ಮುಂದ್ಗಡೆ ಕಾಣಿಸ್ತಲ್ಲ, ಇವು ಎರಡು ಮುಂದೆ ಕಮಾನ್ ಬರ್ತೈತಿ, ಇದ್ರ ಮುಂದೆ ಒಂದು ಕಮಾನ್ ಬರ್ತೈತಿ. ಆ ಸೈಡ್ ಅದು ಎರಡು ಅದಲ್ಲ, ಅದ್ರ ಮುಂದೆ ಕಮಾನ್ ಬರ್ತೈತಿ. ಆ ಕಡೆ ಐತಲ್ಲ ಎರಡು, ಅದ್ರ ಮುಂದೆ ಕಮಾನ್ ಬರ್ತೈತಿ. ಇವು ಎರಡು ಐತಲ್ಲ, ಇದು ಇದ್ರ ಮುಂದೆ ಕಮಾನ್ ಬರ್ತಾವ. ಇದು ಮೇಲ್ಗಡೆ ಹೆಂಗೈತಿ ಗೊತ್ತೇನ, ಹಿಂಗ್ ಗುಮ್ಮಟ ಕುಂದಿರ್ತೈತಿ ಇದ್ರ ಮ್ಯಾಗ ಉದ್ದ. ಇನ್ನ ಭಾಳ ಭಾಳ ಉದ್ದ ಹೋಗ್ತಿರ್ಬೋದು. ನಾವು ನೋಡಿದ್ರೆ ಪ್ಲಾನಿಂಗ್ ಪ್ರಕಾರ ಗೋಲ್ ಗುಮ್ಮಟ್ಗಿಂತ ಉದ್ದ ಹೋಗ್ತಿರ್ಬೋದು ಇದು, 5-6 ಫ್ಲೋರ್ ಮ್ಯಾಗ ಹೋಗ್ತಿರ್ಬೋದು ಇದು. ನೋಡ್ತಾ ಇದ್ರಲ್ಲ ಯಾವ ರೀತಿ ಕಾಣಿಸ್ತೈತಿ ನೋಡ್ರಿ, ಫುಲ್ ಕಂಪ್ಲೀಟ್ ಇವು ನೋಡ್ರಿ ಇದು ಯಾವ ರೀತಿ ನಕ್ಷೆ ಮಾಡಿದಾರ ಅಂತನ್ಕರಿ ನೋಡ್ಕತ್ತಿರಲ್ಲ.
ನೀವು ರೀಲ್ ನೋಡ್ಬೋದು, ಇಲ್ಲಿ ನೀವು ರಿಯಲ್ ಆಗಿ ನೋಡ್ಬೋದು. ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀವು ರಿಯಲ್ ಆಗಿ ನೋಡ್ಬೋದು ಯಾವ ರೀತಿ ಕಟ್ತಿರಂತ ನೋಡ್ರಿ. ಇದು ಗೋಪುರ ಯಾವ ರೀತಿ ಕಟ್ತಿರತ್ತ ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ ನೋಡ್ರಿ. ಈಗ ಕಲ್ಲು ಎಂತಿಂತ ದೊಡ್ಡ ಇದು ನೋಡ್ರಿ, ಕಲ್ಲು ಎಂತ ದೊಡ್ಡ ತಂದು ಹಾಕ್ಯಾರ ನೋಡ್ರಿ. ಇದು ಈಗ ಯಾವ ರೀತಿ ಎತ್ಕೊಂಡ್ ಬಂದಿರ್ಬೇಕ್ರಿ ಮ್ಯಾಗ, ಎಂಥವ್ರು ಇದ್ದಿರ್ಬೇಕು, ರಾಕ್ಷಸರು ಇದ್ರೆ ಮನುಷ್ಯರು ಇದ್ದಿರೋರು. ಏನ್ ನಾವ್ ಹೇಳಿದ್ವಲ್ಲ ಹ್ಯಾಂಡ್ ಕ್ರೇನ್, ಅದ್ರ ಮುಖಾಂತರ ತಂದಾರೋ ಅವ್ರಿಗೆ ಗೊತ್ತಾ ನೋಡಿ. ಎಂತೆಂತ ದೊಡ್ಡ ದೊಡ್ಡ ಕಲ್ಲು ಮ್ಯಾಗ ಹಾಕಿದಾರ ಅಂತಾರೆ ನೋಡ್ರಿ. ಅದೇ ರೀತಿ ಪೂರ್ತಿಯಾಗಿ ವ್ಯೂ ನೋಡಿ, ಸುತ್ತಮುತ್ತಲ ಇರುವಂತ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತಾರೆ. ಎಷ್ಟು ಸುಂದರವಾಗಿ ಕಾಣಕತ್ತ ನೋಡ್ರಿ. ವಾ ವಾವ್, ಅಂತರದ ಮಾನ್ಸೂನ್ ಒಂದ್ ಐತಿ. ವಾ ಸೂಪರ್. ಓಹೋ ಹೋ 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 ಹೋ, ಅನಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಸ್ತಾ ಇದೆಯಾ? ಯಾರೆಲ್ಲ ಈ ವಿಡಿಯೋ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾವು ಹೇಳೋದ್ರಾಗ ಏನಾದ್ರೂ ಮಿಸ್ಟೇಕ್ ಇತ್ತಂದ್ರೂ ತಿಳಿಸ್ರಿ, ಮತ್ತೊಬ್ರಿಗೆ ಶೇರ್ ಮಾಡ್ರಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಲವ್ you.